ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಸಚಿವ ಅಮಿತ್ ಶಾ ಸಂಸತ್ತಿನಲ್ಲಿ ಲಘುವಾಗಿ ಹೇಳಿಕೆ ನೀಡಿದ್ದನ್ನು ಖಂಡಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟ, ಆದಿ ಕರ್ನಾಟಕ ಮಹಾಸಭಾ ಸೇರಿದಂತೆ ನಾನಾ ಪ್ರಗತಿಪರ ಸರಗೂರು ಸಂಘಟನೆಗಳೊಡನೆ ಮಂಗಳವಾರ ಅಮಿತ್ ಶಾ ಅವರ ಪ್ರತಿಕೃತಿ ದಹಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಅಂಬೇಡ್ಕರ್ ಅವರ ಬಗ್ಗೆ ಕಿಂಚಿತ್ತೂ ಜ್ಞಾನವಿಲ್ಲದ ಅವಿವೇಕಿತನದ ಅಮಿತ್ ಶಾನನ್ನು ಗಡಿಪಾರು ಮಾಡಬೇಕು, ಸಂಸತ್ತಿನಿಂದ ಕೂಡಲೇ ವಜಾಗೊಳಿಸಬೇಕೆಂದು ಒತ್ತಾಯಿಸಿದ ಪ್ರತಿಭಟನಾಕಾರರು ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಹೊರಟು ಕೇಂದ್ರ ಸರ್ಕಾರ ಅಮಿತ್ ಶಾ ವಿರುದ್ಧ ನಾನಾ ಘೋಷಣೆ ಕೂಗುವ ಮೂಲಕ ಬಸ್ ನಿಲ್ದಾಣದ ಸಮೀಪ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ಅವರ ಅಣುಕು ಶವ ಮಾಡಿ ಬೊಬ್ಬೆ ಹಾಕಿದರು. ನಂತರ ಪ್ರತಿಕೃತಿ ದಹಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಆದಿಕರ್ನಾಟಕ ಮಹಾಸಭಾದ ತಾಲೂಕು ಅಧ್ಯಕ್ಷ ಎಚ್ಸಿ ನರಸಿಂಹಮೂರ್ತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಕಚೇರಿ ತಲುಪಿ ಗ್ರೇಡ್ ಟು ತಹಸೀಲ್ದಾರ್ ಪರಶಿವಮೂರ್ತಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಏ ಫೋಟೋ ಫೋಟೋ ನೋಡ್ಕತ್ತಾನೆ, ಹೊಡ್ಕತ್ತಾನೆ, ಹೊಡ್ಕತ್ತಾನೆ.
ಕೊಡಿ, ಎಲ್ಲ ಕೊಡಿ, ಎಲ್ಲ ಸೈಡ್ ಕೊಡಿ, ಸೈಡ್ ಬನ್ನಿ, ಸೈಡ್ ಬನ್ನಿ. ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು.
ಒಂದು ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡೋಕ್ಕಾಗ್ಲಿಲ್ಲ. ಆ ವಿಚಾರದಲ್ಲಿ ದಯವಿಟ್ಟು ನಮ್ಮನ್ನ ಆ, ಒಂದು ಸಾರಿ ಕೇಳ್ತಾ ಹೆಚ್ಚು ಸಮಯ ತಗೊಳ್ಕೊಳ್ಳೋದು ತಗೊಳ್ಳೋದು ಬೇಡ. ಮಹಿಳೆಯರಿರ್ತಾರೆ, ಬಿಸಿಲು ಕಾಯಕ್ಕಾಗೋದಿಲ್ಲ. ಬರೀ ಎರಡೇ ಎರಡು ನಿಮಿಷಗಳನ್ನ ತಗೊಂಡು.
ವರ್ತಕರ ಸಂಘ ಸಹಕಾರದಿಂದ ನಮ್ಮ ದಲಿತ ಸಂಘರ್ಷ ಸಮಿತಿಯ ವಿವಿಧ ಬಣಗಳ ಎಲ್ಲ ಸಹಕಾರದ ವತಿಯಿಂದ ಇವತ್ತು ಅವಿವೇಕಿ ಅಮಿತ್ ಶಾ, ವಿವೇಕಿ ಅಂದ್ರೆ ಮಾತಾಡುವಂತ ವ್ಯಕ್ತಿಗಳಲ್ಲ, ಅವಿವೇಕಿ ಅಮಿತ್ ಶಾ ಏನು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿರ್ತಕ್ಕಂಥ ಅವನ ಕಾಲ್ಪನಿಕ ಮಾತುಗಳು, ಕಟ್ಟುಕತೆ ಮಾತು ಅಂತ, ಕಾಲ್ಪನಿಕ ಕತೆ ಅಂದ್ರೆ ಅದಕ್ಕೆ ಪುರಾವೆ ಇಲ್ದಂತಕ್ಕಂಥ ಮಾತುಗಳು, ಇಂಥ ಮಾತಾಡ್ತಕ್ಕಂಥ ಮೂರ್ಖ ಅಮಿತ್ ಶಾ ವಿರುದ್ಧ ಇವತ್ತು ದೇಶಾದ್ಯಂತ ಇವತ್ತು ಸಂಸತ್ತು ಶುರುವಾತದಿಂದ ಕೂಡ ನಡೀತಾನೆ ಇದೆ ಪ್ರತಿಭಟನೆ ದೇಶಾದ್ಯಂತ. ಅದೇನು ಹೇಳ್ತಾರಲ್ಲ, ಮಾನ್ಗೆಟ್ಟವರು ಊರ್ ದೊಡ್ಡವರು ಅಂತ. ಇಷ್ಟೆಲ್ಲ ಉಗಿಸ್ರು ಮೊಕ್ಕ ಅಮಿತ್ ಶಾ ನಂಗೇನು ಉಗಿದ್ದೆಲ್ಲ ಬಿಡು ಜಯಕಾರ ಆಗ್ತದೆ ಅಂತ ತಿರುಗ. ನಾವು ಇವತ್ತು ಎಚ್ಚೆತ್ತುಕೊಳ್ತಕ್ಕಂಥ ದಿನ. ಸುಮಾರು ಎಪ್ಪತ್ತು ದೇಶದಲ್ಲಿ ಸಂವಿಧಾನದ ಚೌಕಟ್ಟಿನಡಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ದೇಶದಲ್ಲಿ ಪೂಜ್ಯ ಬಾಬಾ ತಕ್ಕಂತ ಸಂದರ್ಭದಲ್ಲಿ ಯಾವುದೇ ಪಕ್ಷ ಇರ್ಬೋದು, ಅಥವಾ ನಾಳೆ ಇನ್ನೊಬ್ಬ ಇನ್ನೊಂದು ಪಕ್ಷ ಮಾತಾಡೋದು ಯಾವನೇ ಆಗಿರ್ಲಿ, ಬಾಬಾ ಸಾಹೇಬರ ವಿಚಾರಕ್ಕೆ ಯಾರೇ ಬಂದ್ರು ಕೂಡ ಅವ್ರಿಗೆ ಬೂಟ್ ಹೊಡಿತಕ್ಕಂಥ ಚಳವಳಿ ಚಳವಳಿಗಳು ನೋಡ್ಕೊಂಡ್ ಬಂದೀವಿ. ಬೆಟ್ಟಣ್ಣವ್ರು ಇಲ್ಲ ಸೀನಿಯರ್ ಕೂತವ್ರ ಚಳವಳಿ ಏನಾರ ನಮ್ಮ ದಲಿತ ಸಂಘರ್ಷ ಚಳವಳಿ ನಡೀತಾ ಇದೆ ಅಂತ ಏನ್ ಮಾಡಪ್ಪ, ಅವ್ರನ್ನ ಕನ್ವಿನ್ಸ್ ಮಾಡಕ್ ಕಾಲ್ ಕಟ್ಟಬೇಕು, ಅವರ ಕೈ ಮುಗಿಯಬೇಕಂತ ಪರಿಸ್ಥಿತಿ ಇತ್ತು. ಸಮಾಜ ಒಗ್ಗೂಡಿದೆ. ಸಮಾಜದ ಜೊತೆ ನಮ್ಮ ಸ್ನೇಹಿತರು ಭಾರಿ ಅರ್ಥಗಳ ಬಗ್ಗೆ ವಿಚಾರ ತಿಳ್ಕೊಂಡಿರ್ತಕ್ಕಂಥವ್ರು, ಬಾಬಾ ಸಾಹೇಬ್ ಬಗ್ಗೆ ಗೌರವ ಇರ್ತಕ್ಕಂಥವ್ರು, ಬಾಬಾ ಸಾಹೇಬ್ ಏನಂತ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು. ಇಂಥ ವ್ಯಕ್ತಿಗಳು ನಮ್ಮ ಸಮಾಜ ಜೊತೆಲಿದೆ. ಸಮಾಜ ನಾವು ಇವತ್ತು ಪದ ಸಣ್ಣ ಪದವಲ್ಲ, ಹಗುರವಾದ ಪದ. ನೀವೇನಾದ್ರೂ ಇದು ಯಾವ ಒಂದಿನ ಏನೋ ಮಾತಾಡ್ಕೊಂತ ಬಿಟ್ಬಿಡಿ ಅಂತ ಹೇಳಿದ್ರೆ ಇವತ್ತು ಸಂವಿಧಾನ ಸಂವಿಧಾನದ ವಿರುದ್ಧ ನಡ್ಕೊಳ್ತಕ್ಕಂಥ ಜನ ಈ ದೇಶದಲ್ಲಿ ಅವ್ರೆ. ನಮ್ಮನ್ನ ಹೊಡೆದಾಡ್ತಕ್ಕಂಥ ಉಳ್ಕೊಂಡಿರ್ತಕ್ಕಂಥ ಬ್ರಿಟಿಷರು ಇನ್ನೂ ಈ ದೇಶದಲ್ಲಿದ್ದಾರೆ. ಹಾಗಾಗಿ ಅಂತವ್ರಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ಇಂಥ ಚಳವಳಿಗಳು ಬದ್ಧವಾಗಿ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಇವತ್ತು ನಾವು ಕೂಡ ಕಳೆದ ಜಡ್ಜು ಏನು ನಮ್ಮ ಬಾಬಾ ಸಾಹೇಬ್ ಅವಮಾನ ಮಾಡುವಂತ ಸಂದರ್ಭದಲ್ಲಿ ಇವತ್ತು ತಾಲೂಕು ರಾಜ್ಯ ಒಬ್ಬ ನ್ಯಾಯಾಧೀಶರು ಕೂಡ ಈ ಈ ದೇಶ ಸರ್ಕಾರ ವರ್ಗಾವಣೆ ಮಾಡ್ತು, ಕ್ರಮ ತಗತ್ತು. ಆ ನಿಟ್ಟಿನಲ್ಲಿ ಅಮಿತ್ ಶಾ ರಾಜೀನಾಮೆ ಕೊಡ್ಬೇಕು, ಬೇಸರ ಕ್ಷಮೆ ಕೇಳಬೇಕು. ಬಾಬಾ ಸಾಹೇಬ್ರ ಹೇಳ್ತಕ್ಕಂಥ ಮಾತು ನನ್ ತಪ್ಪಾಯ್ತು ಅಂತ ಹೇಳಿ ಬಾಬಾ ಸಾಹೇಬ್ರ ಊಟದ ಮುಂದೆ ಪಾರ್ಲಿಮೆಂಟ್.